ನಿಮ್ಮ ಯಜಮಾನ್ರು ಏನು ಕೆಲಸ?
BMTCಲಿರೋದು.
ಸರಿ.
ಇಲ್ಲಿಂದಲೂ
ಸರ್ ಹೇಳಿ, ನಿಮ್ಗೆ ಎಷ್ಟು ಗಂಟೆಗೆ ವಿಚಾರ ಗೊತ್ತಾಯ್ತು?
ಹಾಂ, ನನಗೆ ಸಾಯಂಕಾಲ ಈಗ ರಾತ್ರಿ 8:15ಗೆ ಡ್ಯೂಟಿಲಿದ್ದೆ. ಬಂತು ಮಗಳ ಹತ್ರ ಮಾತಾಡ್ತಾ ಇದ್ರು. ಮನೆ ಹತ್ರ ರಂಜಿತ್ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಸರಿ, ನಾನು ಡ್ಯೂಟಿಗೆ ಓವರ್ ಟೈಮ್ ಮೇಸ್ಟಿಗೆ ಹೋಗ್ತಾ ಇದ್ದೆ. ಸ್ವಲ್ಪ ಬಂತು. ಇದಕ್ಕೆಲ್ಲ ಕಾರಣ ಅವರ ಅಕ್ಕಂದಿರು, ಫಸ್ಟ್ ಜಯಶ್ರೀ, ಆಮೇಲೆ ಯಶೋಧ, ಪ್ರಮೀಳ, ಅವರಮ್ಮ ಲಕ್ಷ್ಮೀ ದೇವಮ್ಮ ಅಂತ, ಗೋವಿಂದಪ್ಪ, ಇಷ್ಟೆಲ್ಲ ಫುಲ್ ನನಗೆ ಅವಾಗ ಮದುವೆಯಿಂದಲೂ ಬರಲು ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ತಾ ಇದ್ಲು. ನಾನು ಹಂಗೆ ನಮ್ಮ ಸೈಟೆಲ್ಲ ಮಾಡಿ ಮದುವೆ ಮಾಡಿದೆ. ತಿರುಗಲು ದುಡ್ಡು ಕೇಳಿದ್ರು, ದುಡ್ಡು ತಗೊಂಬ ಸೈಟ್ ಕೊಡು ಅಂತ ಬಿಟ್ಟು ಟಾರ್ಚರ್ ಕೊಡ್ತಾಯಿದ್ರು. ಹಂಗಾಗಿ ಆಯ್ತು ಬಿಡಮ್ಮ, ಓಲಿ ಮಗನ ಮದುವೆ ಇದೆ ತಡಿ ಆಯಿತು, ಲೋನಿಗೆ ಮಾಡಿಸಿ ನಾನು ತಂದು ಕೊಡ್ತೀನಿ ಅಂತ ಎಲ್ಲ ಸಮಾಧಾನ ಮಾಡಿದ್ದೆ. ಆದರೂ ಕೂಡ ಇವತ್ತು ಅವರೆಲ್ಲ ಸೇರಿಕೊಂಡು ಅವರೇ ಇದಕ್ಕೆ ಹೊಡೆದು ಸಾಯಿಸಿರದೆ ಅವರು ಹೆಣ್ಣು ಮಕ್ಕಳು ಅವ್ರು ಸಾಯೋಳೆ ಅಲ್ಲ ಅವಳು ಅಷ್ಟು ಗಂಡು ಅಂತ ಹುಡುಗಿಯದು ಹಂಗೆ ಸಾಗಿದ್ದು.
ಗಂಡಸನ್ನ ಬಗ್ಸೋಳೋಳು
ಅದಕ್ಕೆ ಸೈಟ್ ಬೇಕು, 30 ಲಕ್ಷ ರೂಪಾಯಿ ದುಡ್ಡು ತಗೊಂಬ ಅಂತೇಳಿ ಯಶೋಧ, ಪ್ರಮೀಳಾ, ಜಯಶ್ರೀ, ತಿಮ್ಮೇಗೌಡ, ಅವನ ತಿಮ್ಮೇಗೌಡ, ಅವನ ಗೋವಿಂದ, ಅವರೆಲ್ಲ ಫುಲ್ ಫ್ಯಾಮಿಲಿನೇ ಬಂದು ಎಲ್ಲ ಎಲ್ಲರೂ ಇಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ.
ಗೋವಿಂದ ಗೋವಿಂದ ಗಂಗಾಧರ ಗಂಗಾಧರ.
ನಾವೆಲ್ಲ ತಾಳ್ಕೊಂಡು ಅಷ್ಟು ನಾವೇ ತಾಳ್ಮೆಯಿಂದ ಇದ್ಕೊಂಡು ಕೊಡೋಣ ಅಂತ ಇನ್ನೂ ಲೋನ್ ತೆಗೆದು ಕೊಡ್ತೀನಿ ಅಂತ ಹೇಳಿದ್ದೆ. ಎಲ್ಲ ನೋಡಿ ಯಾವ ಮೀನ್ಸ್ ಉದ್ದೇಶ ಪಡ್ಕೊಂಡು ಹೊಡೆದು ಸಾಯಿಸಿ ನೇತಾಕಿದ್ರು ಅವರು. ಅವಳು ಯಾನೇಕೊಳ್ಳೋ ಹುಡುಗಿನೇ ಅಲ್ಲ ಅವಳು.
ಹೇಳ್ಕೊಂಡ್ ಬಂದಿದ್ದೀನಿ.
ಸರ್, 7:45. ನಾನು ಅವ್ರ ಅಮ್ಮ ಇರೋ ಬಿಲ್ಡಿಂಗ್ ಓನರು. ನಾನು ಕೆಳಗಡೆ ಪಾರ್ಕಿಂಗಲ್ಲಿದ್ದೆ. ಅವರಮ್ಮ ಅವ್ರ ಮಗಳ ಜೊತೆ ವೀಡಿಯೋ ಕಾಲಾಗಿ ಮಾತಾಡ್ತಾಯಿದ್ರು. ನಾನು ಅವಾಗ ಆಮೇಲೆ ನಾನು ಸರಿ ಗಿಡಕ್ಕೆ ನೀರು ಹಾಕ್ತಾಯಿದ್ದೆ ಪಾರ್ಕಿಂಗಲ್ಲಿ, ಕೆಳಗಡೆ ಗಿಡಕ್ಕೆ ನೀರು ಹಾಕ್ತಾ ಇರಬೇಕಾದ್ರೆ ಇನ್ನೊಂದು 5 ನಿಮಿಷ ಫೋನ್ ಇಟ್ಟರು ಅವರು. ಅವ್ರು ಏನು ಮಾತಾಡ್ತಾಯಿದ್ರು ನಾನು ಯಾಕೆ ಕೇಳಿಸ್ಕೊಳ್ಳಿ, ಅವ್ರ ಮಗಳ ಜೊತೆ ವೀಡಿಯೋ ಕಾಲಾಗಿ ಮಾತಾಡ್ತಾಯಿದ್ರು. ಅವಾಗ ಮಾತಾಡಾದಮೇಲೆ ಇನ್ನೊಂದು 5 ನಿಮಿಷ ನಾನು ಅಲ್ಲೇ ನೀರು ಹಾಕ್ತಾಯಿದ್ದೆ. ಇಮಿಡಿಯೇಟ್ಲಿ ಇವನ ಮಗ ಬಂದ, ಓಡ್ ಬಂದ. ಅವ್ರ ಅಮ್ಮ ಅಳ್ತಾಯಿದ್ರು. ನಾನು ಏನು ಏನು ಅಂತ ಕೇಳೋಷ್ಟರಲ್ಲಿ ಅವನ ಗಂಡ ಫೋನ್ ಮಾಡ್ದ, ನಿನ್ನ ಮಗಳನ್ನ ನೇಣು ಹಾಕ್ಕೊಂಡವಳೆ ಅಂತ ಅಂದ. ರಂಜಿತಾ ಅಂತ ಮಗಳ ಹೆಸರು. ನಾನು ಇವನನ್ನು ಕರ್ಕೊಂಡು ಅವ್ರ ಅಮ್ಮನ ಕರ್ಕೊಂಡು ಇಮ್ಮಿಡಿಯೇಟ್ಲಿ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ನೋಡೋಷ್ಟರಲ್ಲಿ ಆಗಲೇ ಅವರ ಅಕ್ತಿರಿರೋದು ಬಸವೇಶ್ವರ ನಗರ. ಅವ್ರ ಅಕ್ತಿರು, ಅವನು, ಗಂಡ, 3 ಜನ ಮಾತ್ರ ಇಲ್ಲಿದ್ದರು, ಇನ್ಯಾರೂ ಇರಲಿಲ್ಲ. ಸರಿ ಅಂದ್ಬಿಟ್ಟು ನಾನು ಒಳಗೆ ಹೋಗಿ ನೋಡಿದೆ, ಬಾಗಿಲೆಲ್ಲ ಚೆಕ್ ಮಾಡಿದೆ, ಬಾಗಿಲು ಹಾಕಿರಲಿಲ್ಲ. ಹಿಂದೆಗಡೆ ಎಲ್ಲ ಒಡೆದಿದ್ದಾನ ಅಂತ ಚೆಕ್ ಮಾಡಿದೆ, ಬಾಗಿಲು ಒಡೆದಿಲ್ಲ. ಈಗಲೂ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಫ್ಯಾನಲ್ಲಿ ಇದು ಹಾಕಿದ್ದಾನೆ ಸೀರೆ, ಒಂದೇ ರೆಕ್ಕೆಗೆ ಹಾಕಿದ್ದಾನೆ. ಈಗಲೂ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಏನು ಅಂತ ಹೇಳಿದೆ, ನಾವಿಬ್ಬರು ಜಗಳ ಮಾಡ್ತಾಯಿದ್ವಿ ಅಂತ ಅಂದ. ಯಾಕೆ ಹೆಂಗೆ ಮಾಡಿದೆ ಅಂತ ಅಂದೆ. ಬಟ್ ಆ ಥರ ಇದ್ದರೆ ನೀನು ಕರ್ಕೊಂಡೊಂದು ಮನೆಗೆ ಬಿಟ್ಬಿಡ್ಬೋದಾಗಿತ್ತಲ್ವ ಅಂತ ಅಂದೆ. ನಾನು ಆಚೆ ಕೂತಿದ್ದೆ, ಅವಳು ಒಳಗಿದ್ಲು ಅಷ್ಟೇ ಹೇಳಿದ್ದು.
ಎಷ್ಟು
5 ಇಯರ್ಸ್ ಆಗಿತ್ತು.
ಮದುವೆಗ 5 ವರ್ಷ
ಗಂಡ ಹೆಂಡತಿ ಮಧ್ಯೆ ಏನಾದ್ರು ಜಗಳ ಅಂದ್ರೆ ಏನು ವಿಚಾರಕ್ಕಿತ್ತು ಸರ್?
ಆಗ್ಲಿಂದನೂ ಇತ್ತು.
ಅದು ನನ್ನ ಬಿಲ್ಡಿಂಗ್ ಓನರು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಇವ್ರ ತಾಯಿ ಎಲ್ಲಿ ರೆಸಿಡೆಂಟ್?
ನನ್ನ ಬಿಲ್ಡಿಂಗಲ್ಲೇ ಇರೋದು, ಡಿಸೋಜನಗರ PS.
ಯಾವ ಏರಿಯಾ ಸರ್?
ಅವ್ರ ತಂದೆ ತಾಯಿ ಇರೋದು, ಹುಡುಗಿಯರ ತಂದೆ ತಾಯಿ.
ಏನು ಕೆಲಸ ಮಾಡ್ತಾರೆ ಸರ್ ಅವ್ರ ತಂದೆ ತಾಯಿ?
ಅವ್ರ ಅಪ್ಪ BTS driver, ಅವ್ರ ಅಮ್ಮ ಮನೆ ಹೌಸ್ ವೈಫ್.
ಹಾಂ.
ಮಗನೇ, ಯವ್ವೇ ಯವ್ವ, ನನ್ನ ಕರ್ಕೊಂಡು ಹೋಗ ಮಗನೇ, ಬಿಟ್ಟು ಹೋಯ್ತಾವಳೆ. ಯವ್ವೇ, ನನ್ನ ಕಣವ್ವ, ನನ್ನ ಮಗ ತಪ್ಪನೆ ಮಾಡ್ಬಿಟ್ಟು ಹೋದ್ಲು ಯವ್ವೇ.
ಏನಾಯ್ತು? ಅಯ್ಯೋ ಅಯ್ಯೋ, ಏನಾಯ್ತು? ನಿನ್ನೆ ಊರ್ಗ್ ಹೋಗ್ಬಂದ್ರಂತಲ್ಲಿ ಏನಾಯ್ತು ಭಾಗ್ಯ? ಯಾಕೆ ಹಿಂಗಾಯ್ತು? ಸುಮ್ಮನಿರವ್ವ ಅಂತೆ. ನನ್ನ ಮಗಳು ಕರೆದ್ಲು. ಅಯ್ಯೋ, ನನ್ನ ಮೊಮ್ಮಗಳು ನೋಡಿ ಎಲ್ಲರೂ ತೆಗ್ದಿ ತೆಗ್ದಿ ತೋರಿಸಿ ತೋರಿಸಿ. ಅಯ್ಯೋ, ಏನೇನೋ ಮಾಡ್ದವ, ಏನೇನೋ ಮಾಡ್ಕೊಂಡು ಬದುಕ್ತವೆ. ಇಂಥ ಮಕ್ಳನ್ನ ಬಾಳಕ್ ಬಿಡೋದಿಲ್ವಲ್ಲಪ್ಪ ದೇವ್ರೇ. ನನ್ನ ಮೊಮ್ಮಗಳು ನೋಡಿ ಹಾಕೊಂಡು ನೋಡಿ, ನನ್ನ ಮೊಮ್ಮಗಳು ಫೋಟೋ ಹಾಕೊಂಡು, ನನ್ನ ಮಗಳು ನನ್ನ ಮೊಮ್ಮಗಳು ಫೋಟೋ ಹಾಕೊಂಡೆ ನೋಡಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.